ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. Cadence scholarship ಬಹುತೇಕವಾಗಿ ವಿಶೇಷವಾದ ಮಕ್ಕಳಿಗೆ ಕೊಡ್ತಕ್ಕಂತ Scholarship ಆಗಿದೆ. ಇದು ಯಾವುದು ಅಂತಕ್ಕಂಥದ್ದನ್ನ ನಾನು ಡೀಟೇಲ್ಸ್ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೀವು ನೋಡಿದ್ರೆ ಕಂಪ್ಲೀಟ್ ವಿಚಾರ ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ನೀವೇನಾದ್ರೂ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಬನ್ನಿ ವಿಡಿಯೋನ ಆರಂಭ ಮಾಡೋಣ.
The Cadence Scholarship Program two thousand twenty five twenty six. ಬನ್ನಿ ಇದರ ಎಲಿಜಿಬಿಲಿಟಿ ಏನು ಅಂತಕ್ಕಂಥದ್ದನ್ನ ನೋಡೋಣ. ಮೊದಲನೇದಾಗಿ open for candidate residing and studying in Delhi N C R, Bangalore, Pune, Ahmedabad or Hyderabad only ಅಂತಾರೆ. ಇಷ್ಟು ಪ್ರದೇಶದಲ್ಲಿ ಯಾರು ರೆಸಿಡಿಂಗ್ ಆಗಿದಾರೋ, ವಾಸ ಮಾಡ್ತಿದಾರೋ ಅಂಥವ್ರಿಗೆ ಮಾತ್ರ ಇದು Scholarship ಸಿಗುತ್ತೆ. ಅವರು ಇಂಡಿಯನ್ ನ್ಯಾಷನಲ್ ಆಗಿರ್ಲೇಬೇಕು, ಅದು ಕಡ್ಡಾಯ. ಅದ್ರ ಜೊತೆಲಿ ಈ ಪ್ಲೇಸ್ಗಳಲ್ಲಿ ಯಾರು ವಾಸ ಮಾಡ್ತಿದಾರೋ, ಜೊತೆಗೆ ಸ್ಟಡಿ ಮಾಡ್ತಿದಾರೋ ಅಂಥವ್ರಿಗೆ Scholarship ಸಿಗುತ್ತೆ. ಎರಡನೇದಾಗಿ ಹೇಳ್ತಿದ್ದಾರೆ for under graduate courses. Under graduate courses ಅಂದ್ರೆ ಪದವಿ ಯಾರು ಮಾಡ್ತಿದಾರೋ ಅವರಲ್ಲಿ ಏನ್ ಎಲಿಜಿಬಿಲಿಟಿ ಇರಬೇಕು ಹೇಳ್ತಾ ಹೋಗ್ತಾರೆ. Applicant must have successfully passed class twelfth with a minimum overall score of sixty percent ಅಂತಾರೆ. ಅಂದ್ರೆ ಕ್ಯಾಂಡಿಡೇಟು ಟ್ವೆಲ್ತ್ ಅಲ್ಲಿ ಏನು ಸ್ಟಡಿ ಮಾಡಿದಾರೋ, ಪಾಸ್ ಆಗಿದಾರೋ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಒಂದು ನೋಟ್ ಕೊಟ್ಬಿಡ್ತಾರೆ, candidate who are currently studying in class twelfth can also apply based on their previous record ಅಂತಾರೆ. ಟ್ವೆಲ್ತ್ ಸ್ಟ್ಯಾಂಡರ್ಡ್ ಓದ್ತಾರರು ಕೂಡ ಅಪ್ಲೈ ಮಾಡ್ಬೋದು, ಆದ್ರೆ ಪ್ರೀವಿಯಸ್ ರೆಕಾರ್ಡ್ ಮೇಲೆ ಅವರು ಅಪ್ಲೈ ಮಾಡಬೇಕು. ಡಿಗ್ರಿ ಓದ್ತಾರರು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಏನ್ ಸಿಕ್ಸ್ಟಿ ಪರ್ಸೆಂಟ್ ತೆಗ್ದಿದಾರೋ ಅದು ರೆಕಾರ್ಡ್ ಆಗಿ ಅವ್ರಿಗೆ ಬೇಕಾಗುತ್ತೆ ಎಂಬುದಾಗಿ ಕೇಳ್ತಾರೆ. ಇನ್ನು ಮೂರನೇದಾಗಿ applicants must come from a lower income group ಅಂತಾರೆ. ಅಂದ್ರೆ ಇನ್ಕಮ್ ಕಡಿಮೆ ಇರಬೇಕು, ಆ ಇನ್ಕಮ್ ಕಡಿಮೆ ಇರೋ ಫ್ಯಾಮಿಲಿಗೆ ಮಾತ್ರ ಈ Scholarship ನ ನಾವು ಕೊಡ್ತೀವಿ ಅಂತಾರೆ. ಅತ್ಯಂತ ಕಡಿಮೆ ಯಾರ್ದಿರುತ್ತೋ ಇನ್ಕಮ್ ಅವ್ರಿಗೆ ಕೊಡ್ತಾರೆ. ಇನ್ನು ನೋಟಲ್ಲಿ ಹೇಳ್ಬಿಡ್ತಾರೆ, student pursuing STEM related course and female students will be given preference ಅಂತಾರೆ. ಯಾರ್ಯಾರಿಗೆ ಪ್ರಿಫರೆನ್ಸ್ ಕೊಡ್ತೀವಿ? ಸ್ಟೆಮ್ ರಿಲೇಟೆಡ್ ಕೋರ್ಸ್ ಮಾಡ್ತಿರೋರು ಅಂದ್ರೆ ಸೈನ್ಸು, ಟೆಕ್ನಾಲಜಿ, ಇಂಜಿನಿಯರಿಂಗು, ಮ್ಯಾಥಮೆಟಿಕ್ ಈ ರಿಲೇಟೆಡ್ ಯಾರು ಓದ್ತಾ ಇದ್ದಾರೋ ಅವ್ರಿಗೆ ಮೊದಲನೇ ಪ್ರಿಫರೆನ್ಸ್ ಕೊಡ್ತೀವಿ. ಜೊತೆಗೆ ಫೀಮೇಲ್ ಸ್ಟೂಡೆಂಟ್ ಆಗಿದ್ರೆ ಇನ್ನೂ ಪ್ರಿಫರೆನ್ಸ್ ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ ಎರಡನೇದಾಗಿ specially abled and transgender student who fulfil the eligibility criteria can also apply ಅಂತಾರೆ.
ಇನ್ನು ಯಾರು ಸ್ಪೆಷಲಿ ಏಬಲ್ಡ್ ಕ್ಯಾಂಡಿಡೇಟ್ ಇದ್ದಾರೋ, ಜೊತೆಗೆ ಟ್ರಾನ್ಸ್ಜೆಂಡರ್ ಇದ್ದಾರೋ, ತೃತೀಯ ಲಿಂಗಿಗಳು, ಮತ್ತೆ ಏನು ವಿಶೇಷ ಚೇತನರು ಅಂತ ಕರಿತೀವೋ ಅಂತ ಸ್ಟೂಡೆಂಟ್ಸ್ ಏನಾದ್ರು ಈ ಮೇಲ್ಗಡೆ ಹೇಳಿದ ಕ್ರೈಟೀರಿಯಾಗಳನ್ನ ಫಿಲ್ ಮಾಡಿದ್ರೆ ಅಂತವ್ರಿಗೂ ಕೂಡ ಪ್ರಿಫರೆನ್ಸ್ ಅನ್ನು ಕೊಡ್ತೀವಿ, ಅವರು ಕೂಡ ಅಪ್ಲೈ ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ಇದೊಂದು ಒಳ್ಳೆಯ ಒಂದು ವಿಚಾರಣೆ. ಇನ್ನು ಬೆನಿಫಿಟ್ಸ್ ಏನು ಅಂತ ನೋಡೋದಾದ್ರೆ financial support for key educational expenses ಅಂತಾರೆ. ಅಂದ್ರೆ key educational expenses almost all ಏನು ಅವರು ಖರ್ಚು ಮಾಡ್ತಾರೆ Education ಗೆ, ಆ ತರದ ಎಲ್ಲವನ್ನ ನಾವು ಫಿಲ್ ಮಾಡಿ ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಅದು ಬೆನಿಫಿಟ್ಸ್ ಅಂತ, ಅಂದ್ರೆ ಅದೇ Scholarship ಅಂತಕ್ಕಂಥದ್ದು. ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಏನ್ ಬೇಕು? ಒಂದನೇದಾಗಿ ಹೇಳ್ತಾರೆ ಅವರು, details of two reference who have agree to give recommendation ಅಂತಾರೆ. ಅಂದ್ರೆ ಒಂದು ಎರಡು ರೆಕಮೆಂಡೇಶನ್ ನ ಯಾರ ಕೈಲಾದ್ರೂ ಅವ್ರು ಮಾಡಿಸಿದ್ರೆ, ಅಂದ್ರೆ ರೆಫರೆನ್ಸ್ ಆಗಿ ಅಂತವ್ರಿಗೆ ನಾವು ಕೊಡ್ತೀವಿ ಅಂತಾರೆ. ಇದ್ರಲ್ಲಿ ಬೇರೆ ಡಾಕ್ಯುಮೆಂಟ್ ಏನೋ ಅವರು ಎಲಿಜಿಬಿಲಿಟಿ ಆಗಿ ಕೇಳಲಿಲ್ಲ. ಒಂದು ಟೂ ರೆಫರೆನ್ಸ್ ಕೊಡಿಸಿ, ಇವರು ತುಂಬಾ ಒಂದು ಎಕನಾಮಿಕಲಿ ಪೂರ್ ಇದ್ದಾರೆ, ಜೊತೆಗೆ ಫಿಸಿಕಲಿ ಏಬಲ್ಡ್ ಇದ್ದಾರೆ, ಈ ತರದ ಏನು ರೆಕಮೆಂಡೇಶನ್ ಇದೆಯೋ ಅಂತದನ್ನು ಕೊಡಿಸಿದ್ರೆ ನಾವು ಕೊಡ್ತೀವಿ, ಒಂದ್ ಎರಡು ಇದ್ರೆ ಸಾಕು ಅಂತಾರೆ. ಬ್ರಾಕೆಟ್ ನಲ್ಲಿ they must not be related to the applicants and should have direct knowledge of their character ಅಂತ ಹೇಳ್ತಾರೆ. ಯಾರು ರೆಫರೆನ್ಸ್ ಮಾಡ್ತಾರೋ ಅವರು ಡೈರೆಕ್ಟ್ಲಿ ಈ ಸ್ಟೂಡೆಂಟ್ಗೆ ರಿಲೇಷನ್ ಇರಬಾರ್ದು, ಬೇರೆ ಯಾರಾದ್ರೂ ಇವ್ರ ಬಗ್ಗೆ ಗೊತ್ತಿರೋರು ರೆಫರ್ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ನೀವು ರಿಲೇಷನ್ ಕೈಲಿ ಮಾಡಿಸಿದ್ರೆ Scholarship ನ ಕೊಡೋದಿಲ್ಲ. ನೆಕ್ಸ್ಟ್ ಡಾಕ್ಯುಮೆಂಟ್ ಏನು, recent passport size photograph of the applicant ಅಂತಾರೆ. ಇನ್ನು ಫೋಟೋ ಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ನೋಟಲ್ಲಿ ಕೊಟ್ಬಿಡ್ತಾರೆ, duly signed recommendation letter or character certificate from two reference should be emailed ಅಂತಾರೆ. ನೀವು ಯಾರಿಂದ ಈ ರೆಫರೆನ್ಸ್ ಮಾಡಿಸ್ತೀರೋ ಅಂಥವ್ರು ಇಮೇಲ್ ಮಾಡಬೇಕು. ಇಮೇಲ್ I ಡಿಯನ್ನ ಇಲ್ಲಿ ಕೊಟ್ಬಿಡ್ತಾರೆ, info at joining hands India dot org. ಇದಕ್ಕೆ ಅವರು ಮೇಲ್ ಮಾಡಬೇಕು ರೆಫರೆನ್ಸ್ ನ, ಅದನ್ನ ಅವರು ಕನ್ಸಿಡರ್ ಮಾಡಿ ನಿಮ್ಗೆ Scholarship ನ ಪ್ರೊವೈಡ್ ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು how to apply ಅಂತ ಹೇಳಿದ್ರೆ ಇಲ್ಲಿ ಅಪ್ಲೈ now ಅಂತಕ್ಕಂಥ ಒಂದು ಬಟನ್ ಬರುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಓಪನ್ ಆಗುತ್ತೆ, ನೀವು ಅಪ್ಲೈ ಮಾಡ್ಬೋದು. ಅದಕ್ಕೂ ಮುನ್ನ ನೀವು ಬಡಿ ಫಾರ್ ಸ್ಟಡಿಗೆ ರಿಜಿಸ್ಟರ್ ಆಗಿರ್ಬೇಕು, I D ಮೂಲಕ ನೀವು ಓಪನ್ ಮಾಡ್ಕೋಬೇಕು. ಆ ನಂತರದಲ್ಲಿ ನಿಮ್ಗೆ ರಿಜಿಸ್ಟರ್ಡ್ ಅಪ್ಲಿಕೇಶನ್ ಬರುತ್ತೆ, ಅದ್ ಏನೇನ್ ಕೇಳುತ್ತೆ ಅದೆಲ್ಲವನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಅಲ್ಲಿಗೆ ನಿಮ್ ಕೆಲಸ ಮುಗೀತು ಅಂತಕ್ಕಂಥ. ನೆಕ್ಸ್ಟ್ ಅವರು ಇಮೇಲು ಕಾಲ್ ಬ್ಯಾಕ್ ಮಾಡಿ ನಿಮ್ಗೆ ಉಳಿದ ಎಲ್ಲ ಪ್ರೊಸೆಸ್ ಅನ್ನ ಮುಗಿಸ್ಕೊಡ್ತಾರೆ. ಇನ್ನು ರೆಫರೆನ್ಸ್ ನ ಆ ರೆಫರೆನ್ಸ್ ಮಾಡ್ತಕ್ಕಂಥವರೇ ಇಮೇಲ್ ಮಾಡ್ಬೇಕು, ಮೊದಲೇ ಹೇಳಿದ್ದಾರೆ ಅಂತಕ್ಕಂಥದ್ದು. ಇನ್ನು ಜೊತೆಗೆ ನಿಮ್ಗೆ ಏನಾದ್ರೂ ಇನ್ ಕೇಸ್ ಕ್ವೈರೀಸ್ ಇದ್ರೆ ಏನಾದ್ರು ಕೇಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ.
ಇದಕ್ಕೆ ನೀವು ಫೋನ್ ಮಾಡ್ಬೋದು ಅಥವಾ ಇಲ್ಲಿ ಮೇಲ್ I D ಇದೆ, ಮೇಲ್ ಮಾಡ್ಬೋದು. ಆ ರೀತಿಯಲ್ಲಿ ನೀವು ಇನ್ನೂ ಡೀಟೇಲ್ಸ್ ಬೇಕು ಅಂದ್ರೆ ತಿಳ್ಕೊಬೋದು. ಅದನ್ನು ಕೂಡ ಇಲ್ಲಿ ನೋಟ್ ಮಾಡಿ ಇಟ್ಕೊಳ್ಳಿ. ನೀವು ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಾಲ್ ಮಾಡಿ ಕೇಳ್ಕೊಳ್ಳಿ ಅಂತಕ್ಕಂಥದ್ದು.
ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋ ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಹಾಗೂ ನಿಮ್ಗೆ ಯಾವ ತರ Scholarship ಬೇಕು ಮತ್ತೆ ಈ ತರ Scholarship ನಿಮ್ಗೆ ಹೆಲ್ಪ್ ಆಗುತ್ತಾ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.